ಸೊ ಬಸವಣ್ಣವರು ಇವತ್ತು ಕೂಡ ನಮ್ಮನ್ನ ಕರೆಸಿದ್ರು. ಸೊ ಅವರು ಹೇಗೆ ಹಾಲನ್ನ ಕರೆಯೋದು ಅನ್ನೋದ್ರ ಬಗ್ಗೆ ಅವ್ರು ಹೇಳ್ತೇನೆ ಅಂತ ಹೇಳಿದ್ರು. ಸೊ ಅದನ್ನ ನಾವು ಕ್ಲಾರಿಟಿಯಾಗಿ ಕಣ್ಮುಂದೆ ನೋಡೋದಕ್ಕೆ ಅಂತ ಬಂದಿದ್ದೀವಿ ಸರ್ ಇವತ್ತು. ಸೊ 1, 2, 3, 4 ಆಕಳನ್ನು ಕೂಡ ಹಿಂಡ್ತವೆ. ಸೊ ಆ ಹಿಂಡೋದನ್ನ ಪ್ರಾಕ್ಟಿಕಲ್ ಆಗಿ ನೋಡೋಣ ಅಂತ ಬಂದಿದ್ದು. ಸೊ ಚೆನ್ನಾಗಿ ಹಿಂಡ್ತವೆ. ಸೊ ಒಂದು ಬಕೆಟ್ ಅಂದ್ರೆ ಟೋಟಲ್ ಆಗಿ ಅದು 30 ಲೀಟರ್ ಇರುತ್ತೆ ಸರ್. ಆ ಒಂದು 30 ಲೀಟರ್ ಕೂಡ ಇವತ್ತು ನಾವು ನೋಡಿದ್ವಿ. ಸೊ ಇದು ಕಕ್ಕೇರಿ ತಾಂಡ ಅಂದ್ಬಿಟ್ಟು ಕಕ್ಕೇರಿಯಲ್ಲಿ ಒಂದು ಡೈರಿ ಪಾಯಿಂಟ್ ಇದೆ. ಸೊ ಆ ಡೈರಿ ಪಾಯಿಂಟ್ಗೆ ಕೂಡ ಇವರು ಡೈರೆಕ್ಟ್ ಆಗಿ ಹೋಗಿ ಹಾಲನ್ನು ಹಾಕ್ತಾರೆ. ಸೊ 1 ಲೀಟರ್ಗೆ 31 ರೂಪಾಯಿ ಅಂದ್ರೆ 32 ರೂಪಾಯಿ. ಸೊ ಹೆಂಗೆ ಫ್ಯಾಟ್ ಇರುತ್ತೆ, ಸೊ ಅದು ಯಾವ ರೀತಿ ಒಂದು ಡಿಗ್ರಿ ಬರುತ್ತೆ ಅದರ ಮೇಲೆ ಅವರು ದುಡ್ಡನ್ನ ಡಿಪೆಂಡ್ ಮಾಡ್ತಾರೆ. ಸೊ ಆ ಒಂದು ಡೈರಿ ಪಾಯಿಂಟ್ ಅಲ್ಲಿ 1 ಲೀಟರ್ಗೆ ಸೊ ಸರ್ಕಾರ ಕಡೆಯಿಂದ 5 ರೂಪಾಯಿ ಸಹಾಯಧನ ಅಂತ ಕೊಡ್ತಾರೆ. ಸೊ ಅದನ್ನ ತಿಂಗಳಿಗಾಗಿರ್ಲಿ, ಇವರು 2 ತಿಂಗಳಾಗಿರ್ಲಿ, ಸೊ ಅದನ್ನ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂತ ಕೆಲಸ ಮಾಡ್ತಾರೆ. ಸೊ ಈ ಒಂದು ಡೈರಿಲಿ ಪ್ರತಿಯೊಂದು ಆಕಳು ಕೂಡ ಲೋನ್ ಅನ್ನ ಸ್ಯಾಂಕ್ಷನ್ ಮಾಡುವಂತ ಒಂದು ಪ್ರೋಗ್ರೆಸ್ ಕೂಡ ಡೈರಿ ಪಾಯಿಂಟ್ ಅಲ್ಲಿ ಕೂಡ ಸಿಗುತ್ತೆ. ಸೊ ಅದೇ ರೀತಿಯಾಗಿ ಕೂಡ ಸೊ ಇಲ್ಲಿ ಕಕ್ಕೇರಿಯಲ್ಲಿ ಕೂಡ ಒಂದು ಡೈರಿ ಪಾಯಿಂಟ್ ಇದೆ. 8 ಲೀಟರ್ ಐತೆ ಗುರು ಇದು.
ಹಾಂ,
ಇನ್ನೊಂದು ಇದೆ ಅಲ್ಲ ಗುರು, ಇನ್ನೊಂದು ಹಿಂಡ ಅದ.
ಇದೊಂದು.
ಇದೊಂದು ಯಾವ ಮೂರು ಆದವು ಗುರು ಈಗ? ಅವು ಮೂರು ಹಿಂಡ ಬಂದಂಗ ಆಯ್ತು.
ಸಂಜೆಗೆ.
ಸಂಜೆಗೆ ಕಡಿಮೆ. ಮುಂಜಾನೆ ಎಷ್ಟಿತ್ತು ಟೋಟಲ್ ಮುಂಜಾನೆ ಗುರು?
ಮುಂಜಾನೆ ಒಂದು 30.
30. ಇವಾಗ ಎಷ್ಟಾಗ್ಬೋದು ಅಂದಾಜು?
ಈಗ ಒಂದು 25 ಬೇಕಾ?
25 ತನಕ ಆಗ್ಬೋದು. ಇದೆಷ್ಟರಲ್ಲಿ ಎಷ್ಟು ಗುರು ಇದೆ ಟೋಟಲ್ ಇದು?
ಇದು 12.
ಇವಾಗ ಇದು 12 ಲೀಟರ್ ಇದೆ. ಸೊ ಇವಾಗ ಟೋಟಲ್ ಆಗಿ ಒಂದು 8 ಲೀಟರ್ ಕಲೆಕ್ಟ್ ಆಗಿದೆ. ಸೊ ಇನ್ನೊಂದು ಇದೆ, ಅದು ಒಂದು ಕೂಡ ಅದೊಂದು ಎಷ್ಟು ಲೀಟರ್ ಹಿಂಡ್ಬೋದು ಗುರು ಈಗ? ಅದೊಂದು 7 ಲೀಟರ್ ಹಿಂಡ್ಬೋದು. ಸೊ ಅದು ಕರೆಕ್ಟ್ ಆಗಿ ಟೋಟಲ್ ಆಗಿ ಒಂದು 25 ಲೀಟರ್ ಇವತ್ತು ಡೈರಿ ಹಾಕ್ತಾರೆ. ಸೊ ಮಾರ್ನಿಂಗ್ ಟೈಮಲ್ಲಿ ಚೆನ್ನಾಗಿ ಹಾಲು ಕೊಡುತ್ತೆ. ಸೊ ಸಾಯಂಕಾಲ ಟೈಮಲ್ಲಿ ಒಂಚೂರು ಡಲ್ ಆಗಿ ಹಾಲನ್ನ ಕೊಡುತ್ತೆ. ಇವರು ಕೂಡ ಪ್ರಾಕ್ಟಿಕಲ್ ಆಗಿ ಕೈಯಲ್ಲೇ ಹಿಂಡ್ತಾರೆ. ಇವರು ಯಾವುದೇ ರೀತಿಯಾಗಿ ಮಿಷನ್ ಆಗಲಿ ಸೊ ಏನು ಯೂಸ್ ಮಾಡಲ್ಲ. ಟೆಕ್ನಿಕಲ್ ಆಗಿ ತಾವೆಲ್ಲ ತಾವು ಕೈಯಲ್ಲೇ ಹಿಂಡಿ ನಾ ಡೈರಿಗೆ ಕೊಡ್ತಾರೆ ಕೆಲಸ ಮಾಡ್ತಾರೆ. ಅದೇನೇನಾ? ಓಹೋ ವಾ, ಫ್ಯಾಟ್ ಇಲ್ಲ ಫ್ಯಾಟ್ ಇಲ್ಲ ಅಂತಲ್ಲ ಗುರು, ಇದೇನೋ ಹೆಂಗೈತಲ್ಲ ಕಾಲು ಎಷ್ಟು ತಿಳಿ ಐತಲ್ಲ ಹಾಲು, ಹಂಗೆ ಸ್ಮೆಲ್ ಗಮ್ ಅಂತ ಬರ್ತೈತೆ.
ಗೊತ್ತೈತಿ ಅದು. ಒಂದೊಂದು ಟೈಮು.
ಇದು ಒಂದು ಕ್ಯಾನ್ ಬಂದ್ಬಿಟ್ಟು 15 ಲೀಟರ್ ಹಿಂಡ್ತಾರೆ, 15 ಲೀಟರ್ ಹಿಡಿಯುತ್ತೆ. ಈ ಒಂದು ಕ್ಯಾನ್ ನೋಡೋಕೆ ಸೂಪರ್ ಆಗಿ ಕಾಣುತ್ತೆ. ಅಂದ್ರೆ ನೋಡೋದಕ್ಕೆ ಬಹಳ ಸಣ್ಣದಾಗಿ ಕಾಣುತ್ತೆ. ಸೊ ವಿಡಿಯೋದಲ್ಲಿ ಇದನ್ನ ಕ್ಲಾರಿಟಿ ನೋಡಿದ್ರೆ ಸಿಕ್ಕಾಪಟ್ಟೆ ದೊಡ್ಡದಿದೆ. 1 ಲೀಟರ್ ಇದು 15 ಲೀಟರ್. ಸೊ ಹೆಚ್ಚು ಕಮ್ಮಿ ಅಂದ್ರೆ ಕೂಡ ಒಂದು 25 ಲೀಟರ್ ಅಂತ ಇವತ್ತು ಸಾಯಂಕಾಲ ಹಾಕ್ತಾರೆ ಅಂತೆ. ಸೊ ಮಾರ್ನಿಂಗ್ ಟೈಮಲ್ಲಿ 30 ಲೀಟರ್ ಅಂತ ಫಿಕ್ಸ್ ಆಗ್ತಾರೆ.
ತಿಂತಾವ ಈ ರಾತ್ರಿ ತಿಂದ್ಬಿಡ್ತಾವ ಎಲ್ಲ, ತಿಂದು ಸಾಕು ಮಾಡ್ಯಾವ ಎಲ್ಲ, ರಾತ್ರಿ ಖಾಲಿ ಮಾಡ್ತಾವ.
ಹೌದು. ಇವು ನೀವು ಜಾಸ್ತಿ ತಿನ್ನಲ್ಲ ಅಂತ ಆಯ್ತು ನಾನು.
ನಾವು ತಿನ್ನಲ್ಲ.
ನಾವು ನಮ್ಮ ಎಮ್ಮೆ ತಿಂತಪ್ಪ.
ಒಂದ್ ಸ್ವಲ್ಪ ಒಡ್ಡಿಂದ ಒಂದ್ ಇಷ್ಟಿಷ್ಟು ಹಾಕಿನಿ. ಮತ್ತ್ ತಿರ್ಗಾ ಒಂದೊಂದು ಎರಡೆರಡು ಪುಟ್ಟಿ ಈಗ ಈ ಪುಟ್ಟಿಲ್ಲ.
ಕೆಳಗೆ ಮೇಲ್ಗಡೆ ಪುಟ್ಟಿ ಪುಟ್ಟಿ ಹಾಕಿದ್ದು ಈಗ ಇಷ್ಟು ಉಳ್ಸ್ಯಾವ ನಾವು. ಎರಡು ತೊಂಬರ್ರಿ, ನಿಮ್ಗೆ ಏನೋ ಚಲೋ ಕಾಣಿತಂದ್ರೆ ಮುಂದೆ ಮಾಡ್ಬೋದು, ಇಲ್ಲಾಂದ್ರೆ ಮಾಡಿದ್ರೆ ಮಾತ್ರ ಮಾಡ್ತಾವ, ಏನ್ ತೊಂದ್ರೆ ಇಲ್ಲ.
ಹಂಗಲ್ಲ, ನಮ್ದೇನ್ ಲೆಕ್ಕ, ನಮ್ ಕಡೆ ಒಂದು 5-6 ಲಕ್ಷ ಐತೆ. ನಮ್ಗೇನ್ 6 ಲಕ್ಷ ಏನ್ ಬೇಕಾಗಿಲ್ಲ. ನಮಗೇನ್ ತಿಂಗಳ ಒಂದ್ 30,000 ರೂಪಾಯಿ ಸ್ಯಾಲ್ರಿ ಉಳಿದ್ರೆ ಸಾಕದ್ರಾಗ.
ಏ ಆರಾಮ್ ಐತೆ, ಅದಕ್ಕೇನು ಮೋಸ ಇಲ್ಲ.
ನಮಗೇನ್ 1 ಲಕ್ಷ ಕೋಟಿ ಬೇಕಾಗಿಲ್ಲ.
ಏ ಹೇ.
ಅವು ಏನ್ ನಾಳೆ ನಾವು ಆಕಳ ಮಾರಿದ್ರೆ ನಮ್ಮ ರೊಕ್ಕ ತಗೊಂತೀವಿ.
ಹಾ.
ಹಿಂಗ್ ಲೆಕ್ಕ ಹಾಕಿ ಹೆಂಗ?
ಏ ಮೋಸ ಏನಿಲ್ಲ, 30-35 ಸಾವಿರ 40,000 ಮೋಸ ಇಲ್ಲ. ಆರು ಆಕಳ.
ಮತ್ತೆ ಕೈ ತಿಂಡಿದ ಅದು ಇದು ಭಾಳ ಲಾಸ್ ಆಗ್ತದೆ ನಂಗೆ.
ಏನಿಲ್ಲ ಅಣ್ಣ. ಈಗ ಫುಡ್ 6 ಪ್ಯಾಕೆಟ್ ಫುಡ್ ತಂದಿದ್ವಿ ಅಂದ್ರೆ ಅದ್ರದ್ದು ಒಂದು 7,000. 7,000, ಗೊಳ್ಳು ಒಂದು 2,000.
7,000 ಫುಡ್ಡಿಗೆ, ಗೊಳ್ಳಿಗೆ 2,000.
ಗೊಳ್ಳಿಗೆ 2,000.
ಗೊಳ್ಳಿಗೆ ಗೊಳ್ಳು ಹಾಕ್ಲೇಬೇಕು.
ಗೊಳ್ಳ ಯಾಕಂದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಹೊಟ್ಟೆ ತುಂಬ್ತದೆ.
ಹಂಗಲ್ಲ, ಈಗ 7,000 ಕೊಟ್ಟು ಬಿಡ್ತೀನಿ ಅಂದ್ರೆ ಎಷ್ಟು ತಿಂದ್ರೆ ಫುಡ್ ಅದು?
6 ತಿಂಗಳು.
6 ತಿಂಗಳು. ಎಷ್ಟು ತಿಂಗಳು ಬರ್ತಾನೆ ಅದು?
ಒಂದು ತಿಂಗಳು.
ನನ್ನ ಪ್ರಕಾರ ನೀವು ಒಂದು ತಿಂಗಳು 10,000 ರೂಪಾಯಿ ಖರ್ಚು ಮಾಡ್ತೀರಿ ಅಂದಂಗೆ ಆಯ್ತು.
ಎರಡು ಎರಡು ಇದ ಗೊಳ್ಳು ಇಷ್ಟ. ಯಾವ್ದು ರವಾ ಗಿವ ಮೆಕ್ಕೆಜೋಳದ ಅಂತ ಅದ ಅದು ಒಂದು ಒಂದು ನಾಲ್ಕು ಆಕಳಿಗೆ ನೋಡೋಣ, ಒಂದು 13,000 ತನಕ ಬರ್ತದೆ.
ಟೋಟಲ್ ಆಗಿ ಒಂದು 10,000 ಬರಲ್ಲ ಅಣ್ಣ ಖರ್ಚು ವೆಚ್ಚ? 13,000 ತನಕ ಬರ್ತದೆ.
ಹ್ಞೂ.
13,000 ತನಕ ಅಂದ್ರೆ ಎವರೇಜ್ ಬರ್ತದೆ ಒಂದು ಲೆಕ್ಕ.
ಉಳಿತದೆ ಉಳಿತದೆ.
ಎಷ್ಟು ಈಗ 2 ತಿಂಗಳು ಆಯ್ತಾ ಅಣ್ಣ?
ಈಗ 1.5 ತಿಂಗಳಾಯ್ತು.
1.5 ತಿಂಗಳು ಆಯ್ತು. ಇನ್ನೂ ಚೆನ್ನಾಗಿ ಕೊಡ್ತಾವ, ಬಟ್ ಎವರೇಜ್ ಬರ್ತಾ ಬರ್ತಾ ಹಾಲು ಕಡಿಮೆ ಕೊಡ್ತಾವಲ್ಲ?
ಹ್ಞೂ. ಇಲ್ಲ, ಕಟ್ಟಿದ ಮೇಲೆ 4 ತಿಂಗಳಾದ್ಮೇಲೆ ಕಮ್ಮಿ ಆಗುತ್ತೆ.
ಒಂದ್ ಚೂರು ಕಡಿಮೆ ಆಗುತ್ತೆ, ಫುಲ್ ಡೌನ್ ಆಗುತ್ತೆ?
ಏ ಫುಲ್ಲು ಡೌನ್ ಆಗಲ್ಲ, 1 ಲೀಟ್ರ್ 1.5 ಲೀಟ್ರ್ ಕಮ್ಮಿ ಆಗುತ್ತೆ.
ಆಗಲ್ಲ ಅಷ್ಟೇ, 1 ಲೀಟ್ರ್ ಅಷ್ಟೇ ಅಷ್ಟೇ.
ಬರ್ಬರ್ತಾ ಬರ್ಬರ್ತಾ ಅವು ಏನು ಗಬ್ಬು ಜಾಸ್ತಿ ಆದಂಗೆಲ್ಲ ಮತ್ತೆ ಕಮ್ಮಿ ಮಾಡ್ತಾರೆ.
ರೇಂಜ್ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ.
2 ತಿಂಗಳು ಫುಲ್ ಡೌನ್ ಮಾಡಿಬಿಡುತ್ತೆ. ಒಟ್ಟಿನಲ್ಲಿ ಹಾಲು ಕಂತ ಕನ್ಫರ್ಮ್ ಆಗುತ್ತೆ ಅಂದಂಗೆ.
ಹಾಂ, 8 ತಿಂಗಳು ಹಿಡ್ತಾವ, ಆಮೇಲೆ ಕಮ್ಮಿ ಮಾಡ್ತಾವ.
ಕಮ್ಮಿ ಮಾಡ್ತಾವ.
ಹ್ಞೂ.
ಹಾಕಿಲ್ಲಲ್ಲೋ ನಿನಗೆ ಪಾಪ, ಹಾಲು ಹಾಕ್ತೀನಿ ನೋಡು ಅಣ್ಣ, ನಾ ಹೆಂಗ್ ಸರಿ ಬಿಟ್ಬಿಡೋಣ ಪಾಪ. ಇದಕ್ಕೆಲ್ಲ ಫಾರ್ಮ್ ಕಾಯಿಲೆ ಅಂತ ಬಿಟ್ಟನೆ ಇದು, ಬರೀ ಹಾಲು ಕೊಡ್ರಿ ಅಂತ ಅನ್ನತ್ತೆ.
ದೊಡ್ಡದಾಗಿಲ್ಲ.
ಅವ್ರು ಬಂದಾಗ ಈಟೆ ಇತ್ತು, ಅಟ್ಟೆ ಐತ್ ನೋಡೋದು.
ಅಣ್ಣ ನಿನ್ಗೆ ಹಾಲು ಕೊಡ್ತಾ ಇಲ್ವಾ ಅವರು?
ಬೇಕಾದಂಗೆ ಚಂಜಲ್ಲಿ ಮುಂಜಾನೆ ಪಾವು ಪಾವು ಲೀಟ್ರ್ ಹಾಕ್ತೀವಿ.